ಕಾಟೇರ ಚಿತ್ರದ ಮೂಲಕ ನಾಯಕಿಯಾಗಿ ಎಂಟ್ರಿ ಕೊಟ್ಟಿದ್ದ ಆಕ್ಷನ್ ಕ್ವೀನ್ ಮಾಲಶ್ರೀ ಅವರ ಮಗಳು ಆರಾಧನಾ ಇದೀಗ ಹೊಸ ಸಿನಿಮಾಗೆ ರೆಡಿಯಾಗಿದ್ದಾರೆ. ಬಹಳ ಗ್ಯಾಪ್ ತಗೊಂಡು ಎರಡನೇ ಚಿತ್ರವನ್ನ ಒಪ್ಕೊಂಡಿದ್ದಾರೆ ಅನ್ನಿಸ್ತು. ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಅಭಿನಯಿಸುವಂತಹ Next Level ಅನ್ನೋ ಸಿನಿಮಾಗೆ ನಾಯಕಿಯಾಗಿ ಆರಾಧನಾ ಎಂಟ್ರಿ ಆಗಿದ್ದಾರೆ. ತರುಣ್ ಸ್ಟುಡಿಯೋ ಬ್ಯಾನರ್ನಲ್ಲಿ ತರುಣ್ ಶಿವಪ್ಪ ಅವರು ಬಿಗ್ ಬಜೆಟ್ನಲ್ಲಿ, ಅದು ಕೂಡ ಪ್ಯಾನ್ ಇಂಡಿಯಾವಾಗಿ ಪ್ರೊಡ್ಯೂಸ್ ಮಾಡ್ತಿರುವಂತಹ ಸಿನಿಮಾ ಇದು. ಈ ಚಿತ್ರಕ್ಕೆ ಅರವಿಂದ್ ಕೌಶಿಕ್ ಡೈರೆಕ್ಟರ್. ಇನ್ನು ಆರಾಧನಾ ಡಿ ಬಾಸ್ ದರ್ಶನ್ ಅವರ ಕಾಟೇರ ಸಿನಿಮಾದಲ್ಲಿ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಸಿನಿಮಾ ಕೂಡ ಭರ್ಜರಿಯಾಗಿ ಹಿಟ್ ಆಗಿತ್ತು. ಆದ್ರೆ ಅಷ್ಟು ದೊಡ್ಡ ಹಿಟ್ ಕೊಟ್ಟರು ಸೆಕೆಂಡ್ ಪ್ರಾಜೆಕ್ಟ್ ಸೆಲೆಕ್ಷನ್ ನಲ್ಲಿ ತುಂಬಾನೇ ಗ್ಯಾಪ್ ತಗೊಂಡ್ರು ಅನ್ನಿಸ್ತು. ಅದೇ ರೀತಿ ಮತ್ತೊಂದು ಕಡೆ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಕೂಡ ಸಿಕ್ಕಾಪಟ್ಟೆ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಉಪ್ಪಿ ಅವರು ಗೆಸ್ಟ್ ಅಪಿಯರೆನ್ಸ್ ನಲ್ಲಿ ನಟಿಸಿರುವ ಕೂಲಿ ಸಿನಿಮಾ ಇದೇ 14ಗೆ ರಿಲೀಸ್ ಆಗ್ತಿದೆ. ಇದರ ಬೆನ್ನಲ್ಲೇ ಆಂಧ್ರ ಕಿಂಗ್ ತಾಲೂಕಾ ಅನ್ನೋ ಸಿನಿಮಾ ಕೂಡ ರೆಡಿ ಆಗ್ತಿದೆ. ಅದೇ ರೀತಿ ಕನ್ನಡದಲ್ಲಿ ಭಾರ್ಗವ ಸಿನಿಮಾ ಕೂಡ ಶೂಟಿಂಗ್ ಹಂತದಲ್ಲಿದೆ. ಹೀಗೆ ಅನೇಕ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿಯಾಗಿದ್ದಾರೆ ನಮ್ಮ ಉಪ್ಪಿ ಅವರು. ಅಂದಹಾಗೆ Next Level cinema ಕೂಡ ಪ್ರೀ ಪ್ರೊಡಕ್ಷನ್ ಹಂತದಲ್ಲಿದೆ. ಇನ್ನೇನು ಸ್ವಲ್ಪ ದಿನದಲ್ಲೇ ಸೆಟ್ ಏರುವ ಸಾಧ್ಯತೆ ಇದೆ. ಒಟ್ನಲ್ಲಿ ಉಪೇಂದ್ರ ಆರಾಧನಾ ಜೋಡಿ ಅಂತೂ ಸೂಪರ್ ಅನ್ನಿಸ್ತು. ಇವರಿಬ್ಬರ ಕೆಮಿಸ್ಟ್ರಿ ಸಖತ್ ವರ್ಕೌಟ್ ಆಗುತ್ತೆ ಅನ್ನೋ ಅಭಿಪ್ರಾಯ ನಮ್ದು. ಈ ಬಗ್ಗೆ ನಿಮ್ಗೇನನ್ನಿಸ್ತು ಕಮೆಂಟ್ ಮಾಡಿ ಗೈಸ್.